ಈಗಾಗಲೇ ನಿಮಗೆಲ್ಲ ತಿಳಿದಿರೋ ಹಾಗೆ 5 ವರ್ಷದೊಳಗಿನ ಎಲ್ಲ ಮಕ್ಕಳಿಗೂ ಸಹ ಈ ಪೋಲಿಯೋ ಲಸಿಕೆಯನ್ನು ಹಾಕ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಅಂಗವಾಗಿ ಇವತ್ತು ತಾಲೂಕಿನಲ್ಲಿ ಗೋಣಿಕೊಪ್ಪ ನಮ್ಮ ತಾಲೂಕಾ ಕಚೇರಿನಲ್ಲಿ ಒಂದು ಸಾಂಕೇತಿಕವಾಗಿ ಪೋಲಿಯೋ ಲಸಿಕೆಯನ್ನು ಹಾಕುವುದರ ಮುಖಾಂತರವಾಗಿ ಉದ್ಘಾಟನೆ ಮಾಡಲಿಕ್ಕೆ ಎಲ್ಲ ಗಣ್ಯರು ಬಂದಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಪೊನ್ನಂಪೇಟೆ ತಾಲೂಕಿನ ತಹಶೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಹಾಗೂ ಆತ್ಮೀಯರಾಗಿರ್ತಕ್ಕಂತಹ ಶ್ರೀಯುತ ಪ್ರಶಾಂತ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಗೋಣಿಕೊಪ್ಪಲು ಗ್ರಾಮ ಪಂಚಾಯತಿಯಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ ಹಾಗೂ ಆತ್ಮೀಯರಾಗಿರ್ತಕ್ಕಂತಹ ಶ್ರೀಯುತ ಗಣಪತಿಯವರು ಬಂದಿದ್ದಾರೆ. ಅವರಿಗೂ ಸಹ ನಾನು ಅವರಿಗೆ ಮೊದಲನೇದಾಗಿ ಆರೋಗ್ಯ ಇಲಾಖೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಗೋಣಿಕೊಪ್ಪ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ ಶ್ರೀಮತಿ ಮಂಜುಳಾರವರು, ಅವರು ಸಹ ಆತ್ಮೀಯರು, ಹಲವಾರು ವರ್ಷಗಳಿಂದ ಚಿರಪರಿಚಿತರು. ಮುಂಚೆನೂ ಸಹ ಅವರು ಎಲ್ಲ ನಮ್ಮ ಕಾರ್ಯಕ್ರಮಗಳಲ್ಲೂ ಸಹ ಭಾಗವಹಿಸಿ ಸ್ತ್ರೀಶಕ್ತಿ ಸಂಘದಲ್ಲಿದ್ದಾಗ ಎಲ್ಲ ಒಂದು ಕಾರ್ಯಕ್ರಮಗಳು ಭಾಗವಹಿಸಿ ನಮಗೆ ಸಹಕಾರವನ್ನು ನೀಡ್ತಾ ಇದ್ರು. ಈಗಲೂ ಸಹ ಹೆಚ್ಚಿನ ರೀತಿಯಲ್ಲಿ ಸಹಕಾರವನ್ನು ಅವ್ರು ನೀಡ್ತಾರೆ ಅಂತ ಅಂದ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಹಾಗೂ ಇಲಾಖೆಯಿಂದ ಅಭಿನಂದನೆ ಸಹ ಸಲ್ಲಿಸ್ತಾ ಇದ್ದೇನೆ. ಶ್ರೀಯುತ ಡಾಕ್ಟರ್ ಚಂದ್ರಶೇಖರ್ ಅವರು ಈ ದಕ್ಷಿಣ ಕೊಡಗಿನ ಭಾಗದಲ್ಲಿ ಎಲ್ಲರಿಗೂ ಚಿರಪರಿಚಿತರಾಗಿರ್ತಕ್ಕಂಥವರು. ಜೊತೆಗೆ SVMನ ಜಿಲ್ಲಾ ಸಂಚಾಲಕರು ಸಹ ಹೌದು. ಅವರು ಸಹ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಬಹುಶಃ ಪಲ್ಸ್ ಪೋಲಿಯೋ ಶುರುವಾದಾಗಲಿಂದಲೂ ಸಹ ನಮ್ಮೊಡನೆ ಇದ್ದು ಕಾರ್ಯಕ್ರಮದ ಯಶಸ್ಸಿಗೆ ಅವರು ಸಹ ಸಹಕಾರಿಯಾಗಿರ್ತಾರೆ. ಇವತ್ತು ಅವರು ಸಹ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಅವರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಲ್ಲಿ ಬಂದಿರತಕ್ಕಂಥ ನನ್ನ ಎಲ್ಲ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರಿಗೂ ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಗೋಣಿಕೊಪ್ಪ ಸಮುದಾಯಕ್ಕೆ ದಂತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅರವಿಂದ್ ಅವರು ಮಗುವಿನ ಕರ್ಕೊಂಡ್ಬಂದಿದ್ದಾರೆ. ಸೊ ಅವರಿಗೂ ಸಹ ಸ್ವಾಗತವನ್ನು ಕೋರ್ತೇನೆ. ಸುಮಾರು 196 ಬೂತ್ಗಳಲ್ಲಿ ಈ ಒಂದು ಕಾರ್ಯಕ್ರಮ ಸಭೆಯನ್ನು ಮಾಡಿದಾಗಲಿಂದ ಹಿಡಿದು ಇಲ್ಲಿಯ ತನಕನೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯಂತ ಹೆಚ್ಚಿನ ಪ್ರಚಾರವನ್ನು ನೀಡಿ ಹೆಚ್ಚಿನ ಜನರು ಈ ಒಂದು ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಸಹಕಾರ ನೀಡ್ತಕ್ಕಂತಹ ಮಾಧ್ಯಮ ಮಿತ್ರರಾದ ಜಗದೀಶ್ ಅವರಿಗೂ ಹಾಗೂ ಎಲ್ಲ ಮಾಧ್ಯಮ ಮಿತ್ರರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಸಂಕ್ಷಿಪ್ತವಾಗಿ ಹೇಳಬೇಕಂತ ಹೇಳಿದರೆ, ವಿರಾಜಪೇಟೆ ಹಾಗೂ ಪೊನ್ನಂಪೇಟೆ ತಾಲೂಕು ಎರಡೂ ತಾಲೂಕುಗಳಲ್ಲಿ ನಾವು ಸುಮಾರು 196 ಪಲ್ಸ್ ಪೋಲಿಯೋ ಬೂತ್ಗಳನ್ನು ಪ್ರಾರಂಭ ಮಾಡಿದ್ದೇವೆ. ಅದರಲ್ಲಿ 9 ಟ್ರಾನ್ಸಿಟ್ ಬೂತ್ಗಳಿದೆ. ಸೊ ಉಳಿದಂತೆ ಎಲ್ಲ ಬೂತ್ಗಳು ಅಂಗನವಾಡಿ ಕೇಂದ್ರಗಳು ಅಥವಾ ನಮ್ಮ ಆರೋಗ್ಯ ಇಲಾಖೆ ಕಟ್ಟಡಗಳಲ್ಲಿ ಇರುತ್ತೆ. 11 ಬೂತ್ಗಳು ಶಾಲೆಗಳಲ್ಲಿ ಸಹ ಇದೆ. ಅದೇ ರೀತಿಯಾಗಿ ಸುಮಾರು 15,070 ಮಕ್ಕಳಿಗೆ ನಾವು ಲಸಿಕೆಯನ್ನು ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಕಡೆಗಳಲ್ಲೂ ಸಹ ಕೊಡಗು ಜಿಲ್ಲೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೀಲಿ ಈ ಒಂದು ಕಾರ್ಯಕ್ರಮವನ್ನು, ಸೊ ನಮ್ಮ ತಾಲೂಕಿನಲ್ಲೂ ಸಹ ತುಂಬ ಚೆನ್ನಾಗಿ ನಡೀಲಿ ಅಂತ ಉದ್ದೇಶಿಸಿ ಈ ಒಂದು ಕಾರ್ಯಕ್ರಮ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಬೇಕು ಅಂತ ಎಲ್ಲ ಗಣ್ಯರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಮೊದಲನೇದಾಗಿ ಒಂದೆರಡು ಮಾತನ್ನ ಪೊನ್ನಂಪೇಟೆ ತಾಲೂಕು ತಹಶೀಲ್ದಾರರಾದಂಥ ಪ್ರಶಾಂತ್ ಸರ್ ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಕಾರ್ಯಕ್ರಮ ಅಭಿಯಾನ ಈಗಾಗಲೇ ದೇಶಾದ್ಯಂತ ಈಗಾಗಲೇ ಯಶಸ್ವಿ ಆಗಿಬಿಟ್ಟಿದೆ. ಆದಾಗ್ಯೂ ಸರ್ಕಾರ ಇದನ್ನು ಪೋಲಿಯೋ ಮುಕ್ತ ದೇಶವನ್ನು ಆಗಿಸೋ ವಿಚಾರದಲ್ಲಿ ಕೊನೆಯ ಹಂತದಲ್ಲಿದೆ ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿ ತಾವು ಎಲ್ಲರೂ ಇಲ್ಲಿ ಬಂದಿದ್ದೀರಾ ಮತ್ತು ತಾವು ತಮ್ಮ ನೆರೆಯವರವರಿಗೆಲ್ಲ ತಿಳಿ ಹೇಳಿ ಎಲ್ಲರಿಗೂ ಪೋಲಿಯೋ ಲಸಿಕೆ ಕೊಡಿಸಿ ದೇಶನ ಪೋಲಿಯೋ ಮುಕ್ತ ದೇಶವನ್ನಾಗಿಸಲು ನಿಮ್ಮೆಲ್ಲರ ಸಹಕಾರ ಅಗತ್ಯ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ನಮ್ಮ ಮಿತ್ರರಾದ ವೈದ್ಯರು ಎಲ್ಲ ವಿಚಾರನೂ ತಮ್ಮ ಗಮನಕ್ಕೆ ತಂದಿದ್ದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತೀನಿ, ತಮ್ಮೆಲ್ಲರ ಸಹಕಾರದಿಂದ ನಮ್ಮ ದೇಶ ಪೋಲಿಯೋ ಮುಕ್ತವಾಗಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ರೀತಿಯಾಗಿ ಡಾಕ್ಟರ್ ಚಂದ್ರಶೇಖರ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಹೇಳ್ಬೇಕು ನೀವು.
ನಮಸ್ಕಾರ.
ಸುಮ್ಮನೆ ನೀವು ಕೊಟ್ಟದನ್ನು ವಾಪಸ್ ತಗೊಳ್ಳಿ ಇಟ್ಕೊಳ್ಳೋದಲ್ಲ, ವಾಪಸ್ ಕೊಡಬೇಕು. 2013ನೇ ಇಸವಿಯಲ್ಲಿ ಭಾರತ ಪೋಲಿಯೋ ಮುಕ್ತ ಆಗಿದೆ. ಆದರೂ ಕೂಡ ಇದನ್ನು ಯಾಕೆ ಮಾಡ್ತಾ ಇದ್ದೇವೆ ಅನ್ನೋದು ಮುಖ್ಯ. ಈಗ ನಿಮಗೆಲ್ಲರಿಗೂ ಗೊತ್ತಿದೆ, ಈ ವರ್ಷ ಒಂದು 10 ಕೇಸು ಜಗತ್ತಿನಲ್ಲಿ ಬಂದಿದೆ, ಪಕ್ಕದ ಅಫ್ಘಾನಿಸ್ತಾನ, ಪಾಕಿಸ್ತಾನ ಮತ್ತು ಸೌತ್ ಆಫ್ರಿಕಾದಲ್ಲಿ. ಇದನ್ನು ನಿಯಂತ್ರಣ ಯಾಕೆಂತ ಹೇಳಿದ್ರೆ ಮನುಷ್ಯ ಸುಮ್ಮನೆ ಇರಲ್ಲ, ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಸುತ್ತುತ್ತಾ ಇರ್ತಾನೆ. ಹಾಗಾಗಿ ಇದು ಅಫ್ಘಾನಿಸ್ತಾನ, ಪಾಕಿಸ್ತಾನದಿಂದ ಯಾವತ್ತು ಬೇಕಾದರೂ ಭಾರತಕ್ಕೆ ಬರ್ಬೋದು. ಅದಕ್ಕೋಸ್ಕರ ಮೊದಲು 2 ಸಾರಿ ಮಾಡ್ತಾ ಇದ್ರು ಪಲ್ಸ್ ಪೋಲಿಯೋ, ಜನವರಿ ಮತ್ತು ಫೆಬ್ರವರಿಯಲ್ಲಿ. ಈಗ ಕಾರಣಾಂತರಗಳಿಂದ ಅದು ಮಾರ್ಚಿಗೆ ಹೋಗಿದೆ, ಆದರೂ ಮಾಡ್ತಾ ಇದ್ದಾರೆ. ಇದರಲ್ಲಿ ಪಲ್ಸ್ ಪೋಲಿಯೋ ಡ್ರಾಪ್ಸ್ ಪಡೆಯುವುದು ಮಕ್ಕಳದು ಹಕ್ಕು, ಅದನ್ನು ತಲುಪಿಸುವುದು ನಮ್ಮ ಕರ್ತವ್ಯ. ಹಾಗಾಗಿ ನಾವೆಲ್ಲರೂ ಇವತ್ತು ಯಾರು ಬರಲಿಲ್ವ, ನಾಳೆ ನಾಡಿದ್ದು ನಿಮ್ಮ ಮನೆಗೆ ಬರ್ತಾರೆ, ಅವರಿಗೆ ತಿಳಿಸಿ ಈ ಎರಡು ಹನಿಯನ್ನು ಹಾಕಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇನೆ. 2007ನೇ ಇಸ್ವಿಯಲ್ಲಿ ನಾನು ರೋಟರಿಯ ಪಲ್ಸ್ ಪೋಲಿಯೋ ಜಿಲ್ಲಾ ಚೇರ್ಮನ್ ಆಗಿದ್ದೆ. ಆವಾಗ 1800 ಕೋಟಿ ರೂಪಾಯಿ ಈ ವ್ಯಾಕ್ಸಿನ್ಗೆ ಖರ್ಚಾಗ್ತಿತ್ತು. ಇದನ್ನು ರೋಟರಿ ಸಂಸ್ಥೆ ಭರಿಸ್ತಾ ಇತ್ತು. ಸರ್ಕಾರದ ವತಿಯಿಂದ ಇದನ್ನು ಮಕ್ಕಳ ಬಾಯಿಗೆ ತಲುಪಿಸಲಿಕ್ಕೆ 1800 ಕೋಟಿ ರೂಪಾಯಿ ಖರ್ಚಾಗ್ತಾ ಇತ್ತು. ಸರ್ಕಾರ ಇದನ್ನು ಪೂರ್ತಿಯಾಗಿ ಇಂಪ್ಲಿಮೆಂಟ್ ಮಾಡಿದ್ರಿಂದ 2013ರಲ್ಲಿ ಪೋಲಿಯೋ ಮುಕ್ತ ಆಯಿತು ಭಾರತ. ಹಾಗಾಗಿ ಎಲ್ಲರೂ ನಾವು ಹೆಮ್ಮೆ ಪಡಬೇಕು. ನಾವಿರುವ ಟೈಮಲ್ಲಿ ಇಂಥ ಒಂದು ಕಾಯಿಲೆ ದೇಶದಿಂದ ಮುಕ್ತವಾಗಿದೆ. ಇನ್ನು ಮುಂದಕ್ಕೆ ಅದನ್ನು ಕಾಪಾಡಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಇದರಲ್ಲಿ ಎಲ್ಲರಿಗೂ ನಿಮ್ಮ ಪಕ್ಕದ ಮನೆಯಲ್ಲಿರುವ ಮಗುವಿಗೆ ಇದನ್ನು ಹಾಕಿಸುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಯತಿರಾಜ್ ಅವರು ಪ್ರೀತಿಯಿಂದ ಕರಿತಾ ಇದ್ದಾರೆ. ನಾನು 1990ರಿಂದ ನಿರಂತರವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಹಾಗಾಗಿ ಇದೊಂದು ಸದಾವಕಾಶ ಅಂತ ತಿಳ್ಕೊಂಡಿದ್ದೇನೆ. ಹಾಗಾಗಿ ನೀವೆಲ್ಲರೂ ಇದರಲ್ಲಿ ಭಾಗವಹಿಸಿ ನಿಮ್ಮ ಪಕ್ಕದ ಮನೆಯವರಿಗೂ ಇದರ ಮಾಹಿತಿ ನೀಡಿ ಅವರು ಹಾಕಿಸುವಂತ ಒಂದು ಜವಾಬ್ದಾರಿಯನ್ನು ತಗೊಳ್ಬೇಕು. ವಿಲಿಯಂ ಶೇಕ್ಸ್ಪಿಯರ್ ಅಂತ ನೀವು ಕೇಳಿರ್ಬೋದು, ಸಾರಿ, ವಿನ್ಸ್ಟನ್ ಚರ್ಚಿಲ್ ನಮಗೆ ಸ್ವಾತಂತ್ರ್ಯ ಸಿಕ್ಕಿದಾಗ ಇಂಗ್ಲೆಂಡ್ನ ಪ್ರಧಾನಮಂತ್ರಿಯಾಗಿದ್ದರು. ಅವರು ಹೇಳ್ತಾರೆ, taking responsibility is the price of greatness of a person. ಜವಾಬ್ದಾರಿ ತಗೊಳ್ಳೋದು ಮನುಷ್ಯನ ಅತ್ಯಂತ ದೊಡ್ಡ ಗುಣ. ಈ ಜವಾಬ್ದಾರಿಯನ್ನು ನಾವೆಲ್ಲರೂ ಹೊರಬೇಕು. ಅದನ್ನು ಹೊತ್ತರೆ ಮಾತ್ರ ದೇಶ ಮುಂದಕ್ಕೆ ಹೋಗುತ್ತೆ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಮೊದಲು ಮಾತಾಡ್ಸಿದ್ರೆ ಸ್ವಲ್ಪ ಚೆನ್ನಾಗಿ ಮಾತಾಡ್ಬೋದು ಅನ್ನೋ ಗೊತ್ತಿಲ್ಲ, ಎಲ್ಲ ಮಾತಾಡಿಸಿ ಮುಗಿಸಿದ್ದಾರೆ. ಈಗ ನಾವೇನು ಹೇಳ್ಬೇಕು ಅಂತ ಗೊತ್ತಿಲ್ಲ, ಅಷ್ಟೇ ಹೇಳೋಷ್ಟಂತೂ ಏನಿಲ್ಲ. ಆದರೆ ಎಲ್ಲರಲ್ಲಿ ಮನವಿ ಮಾಡೋದಿಷ್ಟೇ, ಏನು ಹಿಂದಿನ ಹಿರಿಯರು ನಮಗೆ ಹಾಕೊಟ್ಟಂತಹ ಏನು ಈ ಹೆಜ್ಜೆ ಮುಂದೆ ಹೆಂಗೆ ಹೋಗಬೇಕು, ಮುಕ್ತ ಪೋಲಿಯೋ ಮುಕ್ತ ಏನು ಹೇಳಿದ್ದಾರೆ ಈಗ ದೇಶ ಆಗಲಿ ಅದು ನೆರವೇರ್ತಾ ಇರಬೇಕು. ಹಾಗೆ ಇದಕ್ಕೆ ಕಾರಣಕರ್ತರಾದಂಥ ಎಲ್ಲರಿಗೂ ನಾನು ಮುಂದೆ ಮನಸ್ಸಿನಿಂದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಬಹುಶಃ ಈ ಹಿಂದೆ ಏನು ನಮ್ಮ ಹಿರಿಯರಿದ್ದರು ಅವರಿಗೆ ಪಲ್ಸ್ ಪೋಲಿಯೋ ಅಂತ ಹೇಳೋದು ಗೊತ್ತಿರಲಿಲ್ಲ, ಹೇಗಿತ್ತು ಏನು ಅಂತ ಏನು ಗೊತ್ತಿಲ್ಲ, ಅವರೆಲ್ಲ ಚೆನ್ನಾಗೇ ಇದ್ದರು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಮಕ್ಕಳ ಬೆಳವಣಿಗೆ, ನಾವು ನೀಡುವಂತಹ ಆಹಾರ ಪದಾರ್ಥದ ಮೇಲೆ ಇದೆಲ್ಲ ಆಗುತ್ತೆ ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ.
ಹೇಳೋದನ್ನ ಕೇಳ್ಕೊಂಡಿದ್ದೀನಿ. ಇದನ್ನು ಸರಿಪಡಿಸೋ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಇದನ್ನೆಲ್ಲ ಇಂಥ ಕಾರ್ಯಕ್ರಮ ಹಾಕೊಂಡು ಯಶಸ್ವಿ ಕೂಡ ಆಗಿದ್ದಾರೆ. ಇನ್ನು ಮುಂದೆ ಕೂಡ ಯಶಸ್ವಿ ಆಗಲಿ, ಎಲ್ಲರೂ ಉತ್ತಮ ಕೆಲಸ ಮಾಡಲಿ ಅಂತ ಹೇಳುತ್ತಾ, ಹಾಗೆ ಇದರ ಪೂರ್ಣ ಜವಾಬ್ದಾರಿ ಏನು ನಮ್ಮ ಅಂಗನವಾಡಿ ಕಾರ್ಯಕರ್ತರಾಗಲಿ ಆಶಾ ಕಾರ್ಯಕರ್ತರಾಗಲಿ ಮಾಡ್ತಿದ್ದಾರೆ. ದಯವಿಟ್ಟು ಯಾರ್ಯಾರ ಮಕ್ಕಳು ಮನೇಲಿದ್ದರೂ ಕೂಡ ಅವರಿಗೆ ತಲುಸುವಂಥ ಆಗಲಿ ಅಂತ ಹೇಳುತ್ತಾ, ಈಗ ನಮ್ಮ ಡಾಕ್ಟರ್ ನನಗೆ ಅಭಿನಂದನೆಗಳನ್ನ ಅರ್ಪಿಸಿದ್ರು. ಸರ್, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಆಭಾರಿ ಅಂತ ಹೇಳುತ್ತಾ, ನನ್ನಿಂದ ಏನಾದರೂ ಬೇಕಾದರೆ ದಯವಿಟ್ಟು ನೇರವಾಗಿ ಕೇಳಿ, ನಮ್ಮ ಸಹಕಾರ ಪೂರ್ಣ ಇರುತ್ತೆ ಅಂತ ಹೇಳುತ್ತಾ ತಮಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತದೆ. ಧನ್ಯವಾದಗಳು.
ಮನೆ ಮನೆಗೂ ಅರ್ಹ ಮಕ್ಕಳಿಗೆ ತಲುಪಲಿ ಅಂತೇಳಿ ತಿಳುವಳಿಕೆ ನೀಡಿದಂತಹ ಶ್ರೀಯುತ ಗಣಪತಿಯವರಿಗೆ ಧನ್ಯವಾದಗಳು. ಈಗ ಎಲ್ಲರೂ ಸೇರಿ ಮಕ್ಕಳಿಗೆ ಪೋಲಿಯೋ ಕಾರ್ಯಕ್ರಮವನ್ನು ಲಸಿಕೆ ಹಾಕೋದರ ಮುಖಾಂತರ ಉದ್ಘಾಟನೆ ಚಾಲನೆ ನೀಡಬೇಕು ಅಂತೇಳಿ ಸಂದರ್ಭ ಕೇಳ್ಕೊಳ್ತೇನೆ.
ಪ್ರೆಸ್ ಮಾಡಿ.
ಹೌದಾ?
ನೀವು
ಟಿಪ್ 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 ಪ್ರೆಸ್ ಮಾಡಿ ನೀಟಾಗಿ.
ಬಯಸ್ ಬಣೆ ಬಲ್ಲೆ ಕೊಡ್ಕೊಲ್.
ನೀವು ಕರೆಕ್ಟಾಗಿ ಪ್ರೆಸ್ ಮಾಡಿ ಸ್ವಲ್ಪ ಜೋರಾಗಿ ಒಂದು.
ಟಿಪ್ ಟಿಪ್ ಪ್ರೆಸ್ ಮಾಡಿ.
ಇಲ್ಲೇ ಕೊಡು ಬಾ. ತಗೋ ಪುಟ ಪುಟ ತಗೋ ಇಟ್ಕೊ.
ವೆರಿ ಗುಡ್.
ಅಲ್ಲಿ ಕೈಗೆ
ಸ್ವಲ್ಪ ಇವರಿಗೆ
ಇದರಿಂದ
ಆಯ್ತಾ? ಇದನ್ನ ಹಾಕ್ಸ್ಕೊಂಬಿಡಿ, ಹಾಕ್ಸ್ಕೊಂಡೆ.
7ಗೆ ನಾನು
ಇಲ್ಲಮ್ಮ ಇಲ್ಲಮ್ಮ,
ಒಂದು
ಇವರಿಗೆಲ್ಲ ಕೊಡಿ, ನಮಗೆ
ಚಾಕ್ಲೇಟ್ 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 ಇಲ್ಲಿ ಇಲ್ಲಿ ಚಾಕ್ಲೇಟ್ ಚಾಕ್ಲೇಟ್ ಚಾಕ್ಲೇಟ್.
ಮಕ್ಕಳು 7 ಗಂಟೆಗೆ 7:30ವರೆಗೆ ಯಾವಾಗ
ಗುಡ್ ಚಾಕ್ಲೇಟ್.
ಪುತ್ತೂರು.
ಸೊ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ದಿನ ದೇಶದಾದ್ಯಂತ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ನಡೀತಾ ಇದ್ದು, ಅದರ ಅಂಗವಾಗಿ ವಿರಾಜಪೇಟೆ ತಾಲೂಕಿನಲ್ಲಿ ಸಹ ಇವತ್ತು ನಾವು ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಪೋಲಿಯೋ ಲಸಿಕಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಅಂಗವಾಗಿ ಸುಮಾರು ಇವತ್ತು 196 ಪಲ್ಸ್ ಪೋಲಿಯೋ ಬೂತ್ಗಳಲ್ಲಿ ಸೊ ಇವತ್ತು ನಾವು ತಾಲೂಕಿನಾದ್ಯಂತ 5 ವರ್ಷದೊಳಗಿನ ಮಕ್ಕಳಿಗೆ ಲಸಿಕೆಯನ್ನು ಹಾಕ್ತಕ್ಕಂಥ ಗುರಿಯನ್ನು ಹೊಂದಿದ್ದೇವೆ. ಇವತ್ತಿನ ದಿನ ಮಾನ್ಯ ಪೊನ್ನಂಪೇಟೆ ತಾಲೂಕಿನ ತಹಶೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದಂತಹ ಶ್ರೀಯುತ ಪ್ರಶಾಂತ್ ಸರ್ ಅವರು ಇಲ್ಲಿ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರ ಗೋಣಿಕೊಪ್ಪ ಹಾಗೂ ತಾಲೂಕು ಕಚೇರಿ ನಡೆದಂಥ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಮಕ್ಕಳಿಗೆ ಪೋಲಿಯೋ ಲಸಿಕೆಯನ್ನು ಹಾಕೋದ್ರ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಸಾಂಕೇತಿಕವಾಗಿ ಚಾಲನೆ ನೀಡಿದ್ದಾರೆ. ಅದೇ ರೀತಿಯಾಗಿ ಗೋಣಿಕೊಪ್ಪಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ಗಣಪತಿರವರು, ಉಪಾಧ್ಯಕ್ಷರಾದಂಥ ಶ್ರೀಮತಿ ಮಂಜುಳಾರವರು, SVMನ ಡಾಕ್ಟರ್ ಚಂದ್ರಶೇಖರ್ ಅವರು ಹಾಗೂ ಆರೋಗ್ಯ ಇಲಾಖೆ ಎಲ್ಲ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಸಹ ಹಾಜರಿದ್ದು ಇವತ್ತು ಸಾಂಕೇತಿಕವಾಗಿ ಮಕ್ಕಳಿಗೆ ಲಸಿಕೆಯನ್ನು ಹಾಕುವುದರ ಮುಖಾಂತರವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೇವೆ. ತಾಲೂಕಿನಲ್ಲಿ ಇವತ್ತು ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೀಲಿ ಅಂತ ಶುಭ ಹಾರೈಸಿದಂತಹ ಎಲ್ಲ ಗಣ್ಯರುಗಳು ಸಹ ನಾನು ಆರೋಗ್ಯ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸೊ ತಾಲೂಕಿನಲ್ಲಿ ಇವತ್ತು 196 ಬೂತ್ಗಳಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. 188 ಬೂತ್ಗಳು ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ ಹಾಗೂ ಆರೋಗ್ಯ ಇಲಾಖೆಯ ಕಟ್ಟಡಗಳಲ್ಲಿ ಹಾಗೂ 9 ಬೂತ್ಗಳು ನಮ್ಮಲ್ಲಿ ಟ್ರಾನ್ಸಿಟ್ ಬೂತ್ಗಳಂತ ಹೇಳ್ತೇವೆ. ಬಸ್ ಸ್ಟ್ಯಾಂಡ್ಗಳಿರ್ಬೋದು, ಚೆಕ್ ಪೋಸ್ಟ್ಗಳಲ್ಲಿ ಸಹ ನಾವು ಬೂತ್ಗಳನ್ನು ಮಾಡಿ ಒಟ್ಟು 15,070 5 ವರ್ಷದೊಳಗಿನ ಮಕ್ಕಳಿಗೆ ಲಸಿಕೆಯನ್ನು ಹಾಕ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಅದು ಅತ್ಯಂತ ಯಶಸ್ವಿಯಾಗಿ ಈಗಾಗಲೇ ಶುರುವಾಗಿದೆ. ಸೊ ಎಲ್ಲ ಕಡೆಗಳಿಂದಲೂ ನಮಗೆ ವರದಿ ಬರ್ತಿರೋ ರೀತಿಯಲ್ಲಿ ಎಲ್ಲ ಬೂತ್ಗಳಲ್ಲೂ ಸಹ ಈಗಾಗಲೇ 5 ವರ್ಷದ ಮಕ್ಕಳನ್ನು ಪೋಷಕರು ಕರ್ಕೊಂಬಂದು ಲಸಿಕೆಯನ್ನು ಹಾಕ್ತಿದ್ದಾರೆ ಅಂತೇಳಿ ಮಾಹಿತಿ ನಮಗೆ ನೀಡಿದ್ದಾರೆ. ಹಾಗಾಗಿ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಇವತ್ತು ನಡೆಯುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.